ವರ್ಲ್ಡ್ ಆಫ್ ಹಾಸ್ಪಿಟಾಲಿಟಿ ಸಂಸ್ಥೆ ಮತ್ತು ದಕ್ಷಿಣ ಭಾರತ ಬಾಣಸಿಗರ ಸಂಘಟನೆ ಸಹಯೋಗದೊಂದಿಗೆ ಮುನ್ನೂರ ಐವತ್ತಕ್ಕೂ ಅಧಿಕ ಬಾಣಸಿಗರು ಮತ್ತು ವಿವಿಧ ವ್ಯಾಪಾರ ಮಳಿಗೆಗಳು the incredible chef challenge two thousand twenty four ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಉದ್ಘಾಟಿಸಿದರು.
ಹಾಸ್ಪಿಟಾಲಿಟಿ ಅನ್ನೋದು
ನಂತರ ಅವರು, ಜನರ ಆರೋಗ್ಯ ಹಿತದೃಷ್ಟಿಯಿಂದ ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಬಳಸಬೇಕು. ಆಧುನಿಕ ಕಾಲಕ್ಕೆ ಮಾರುಹೋಗಿ ಜನರು ಫಾಸ್ಟ್ಫುಡ್ಗಳನ್ನು ಸೇವಿಸುತ್ತಿದ್ದು ಅನೇಕ ಹೊಸ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಹಳೆಯ ಕಾಲದ ಆಹಾರ ಪದ್ಧತಿಯನ್ನು ಇಂದಿನ ಜನರಿಗೆ ಪರಿಚಯಿಸುವ ಅನಿವಾರ್ಯತೆ ಇದೆ ಎಂದರು.
ಲೇಟ್ ಮಾಡಿದ್ದೀರಿ, ಬರ್ರಿ ಒಳಗಡೆ ಬನ್ನಿ. ವೇಸ್ಟ್ ಮಾಡಲೇ ಕೂಡ್ದು. ತೊಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವಂತ ರೆಡಿ ಮಾಡಿರೋದು ಕುಕ್ಕಡ್ ಫುಡ್ ವೇಸ್ಟ್ ಆಗ್ತಾ ಇದೆ ಈ ದೇಶದಲ್ಲಿ. ಅದನ್ನು ತಡೆದ್ರೆ ಎಷ್ಟು ಅಭಿವೃದ್ಧಿ ಆಗ್ತದೆ, ಸಾಮಾಜಿಕ ಸೇವೆ ಮಾಡ್ಬೋದು, ಅಭಿವೃದ್ಧಿ ಆಗ್ತದೆ. ಹಲವಾರು ವಿಷಯಗಳನ್ನು ಮತ್ತೊಮ್ಮೆ ಸಾರಿ ನಾನು ಯೋಚನೆ ಮಾಡಿ ನಿಮಗೆಲ್ಲ ತಿಳಿಸ್ತೇನೆ, ನಿಮ್ಮ ಜೊತೆಯಲ್ಲಿ ಭೇಟಿ ಆಗ್ತೀನಿ. ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಮಾನ್ಯ ಮಂತ್ರಿಗಳು ಕೂಡ ಬರಬೇಕು. ಒಂದನೇದು ಫಾಸ್ಟ್ ಫುಡ್ ಬಗ್ಗೆ ಗಮನ ಇರಲಿ.
ಪ್ರೀ ಪ್ರೋಗ್ರಾಮ್ ಮಾಡೋ ಟೈಮ್ನಲ್ಲಿ ನಾವು ಬೆಳಗಾಂನಲ್ಲೂ ಅಸೆಂಬ್ಲಿಲಿ ಮಾಡಿದ್ದೆ.
ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ, ಕೃಷಿ, ಆಹಾರ, ಹೋಟೆಲ್ ಪರಸ್ಪರ ಸಹಕಾರದಿಂದ ಕೆಲಸ ಮಾಡುವ ಮೂಲಕ ಜನರಿಗೆ ಶುಚಿ, ರುಚಿ ಮತ್ತು ಆರೋಗ್ಯಕರ ಪದಾರ್ಥಗಳನ್ನು ನೀಡಲು ಸಾಧ್ಯ.
ಅಲ್ಲಿ ಮೌಂಟ್ ಕಾರ್ಮಲ್ ಕಾಲೇಜು ಮತ್ತು ಇನ್ನೊಂದು ನಮ್ಮ ಐಡಿ ಹತ್ರ ಇದೆ ಕ್ರೈಸ್ಟ್, ಅಲ್ಲಿ ಹೋದಾಗ ನನಗೆ ಭಾಳ ಖುಷಿ ಎಕ್ಸ್ಪೀರಿಯನ್ಸ್ ಆದದ್ದು.
ಸಿರಿಧಾನ್ಯಗಳ ಕೃಷಿಗೆ ಪ್ರೋತ್ಸಾಹಿಸುತ್ತಾ ಸಿರಿಧಾನ್ಯ ಆಹಾರ ಪದಾರ್ಥಗಳನ್ನು ವಿಭಿನ್ನವಾಗಿ ತಯಾರಿಸುವ ಮೂಲಕ ಜನರನ್ನು ಆಕರ್ಷಿಸುವುದು ಒಳ್ಳೆಯದು ಎಂದರು.
ಕ್ರೈಸ್ಟ್ ಮತ್ತು ಮೌಂಟ್ ಕಾರ್ಮಲಲ್ಲಿ ಸ್ಟೂಡೆಂಟ್ ಏನಿದ್ದಾರೆ ಅವರೆಲ್ಲರೂ ಸಹ ಸೆವೆಂಟಿ ಏಯ್ಟಿ ಪರ್ಸೆಂಟು ಈ ಮಿಲೆಟ್ ಇದನ್ನು ಭಾಳ ಇಷ್ಟಪಟ್ಟು ನಾವೆಲ್ಲ ಮಿಲೆಟ್ ಕಡೆ ಬದಲಾವಣೆ ಆಗಿದ್ದೀವಿ ಅಂತ. ಹಾಗಾಗಿ ಈಗ ತುಂಬ ಅದರ ಬಗ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮ ಮುಖ್ಯಮಂತ್ರಿಗಳು ಸಹ ಸೊ ಮಿಲೆಟ್ ಇದ್ರ ಬಗ್ಗೆ ತುಂಬ ಪ್ರೋಗ್ರಾಮ್ಗಳನ್ನ ನಾವು ಹೊಸ ಬಜೆಟಲ್ಲೂ ಸಹ ನಾವು ಘೋಷಣೆ ಮಾಡ್ಕೊಂಡಿದ್ದೀವಿ.
ನಾವು ಟಿ ವಿನಲ್ಲಿ ಸಿಕ್ಕಾಪಟ್ಟೆ ಮಾಡ್ತಾಯಿದ್ವಿ.
ದಕ್ಷಿಣ ಭಾರತ ಬಾಣಸಿಗ ಸಂಘದ ಅಧ್ಯಕ್ಷ ಬಾಣಸಿಗ ದಾಮೋದರನ್, ಹೊಸ ಭಕ್ಷ್ಯಗಳ ತಯಾರಿಕೆ ಒಂದು ಕಲೆ, ಅದನ್ನು ಕಲಾತ್ಮಕವಾಗಿ ಅಭಿವ್ಯಕ್ತಿಪಡಿಸುವುದು ಮುಖ್ಯ. ಶುಚಿ, ರುಚಿ, ಸರಿಯಾದ ಆರೋಗ್ಯಕರ ಸಾಮಗ್ರಿಗಳ ಬಳಕೆ ಬಗ್ಗೆ ಗಮನ ನೀಡುವ ಮೂಲಕ ಅಡುಗೆ ಮಾಡಬೇಕು. ಈ ನಿಟ್ಟಿನಲ್ಲಿ ನವ ಉತ್ಸಾಹಿ ಬಾಣಸಿಗರಿಗೆ ವೇದಿಕೆ ಕಲ್ಪಿಸಿ ಅವರಲ್ಲಿನ ಕೌಶಲ್ಯಕ್ಕೆ ಪ್ರಶಸ್ತಿ ನೀಡಲು ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಬಂದಿದ್ದಾರೆ, ಸೌತ್ ಇಂಡಿಯಾ ಫುಲ್ಲ ಬಂದಿದ್ದಾರೆ. ಸೊ ಅವರ market gold medal, silver medal, bronze medal ಕೊಡಿಸ್ತಾರೆ. ಇದು ಯಾಕೆಂದರೆ ಸ್ಟೂಡೆಂಟ್ಸಿಗೆ ಸ್ವಲ್ಪ ಮೋಟಿವೇಟ್ ಆಗ್ತದೆ, ಮೋಟಿವೇಶನ್ ಆಗ್ತದೆ. ಅದೇ ಥರ ಪ್ರೊಫೆಷನಲ್ಸ್ಗೆ ಮೋಟಿವೇಶನ್ ಆಗ್ತದೆ. ಅವ್ರ skill and knowledge as well as their creativity ಅವರು ಇಲ್ಲಿ ತೋರಿಸ್ಬೋದು. ಅದು actually very big thing, actually platform.